ಇದೆಲ್ಲ ಗೊತ್ತಿದೆ ನಿಮಗೆ. ಸುತ್ತೂರು ಮಠ ಬರೀ ಧಾರ್ಮಿಕ ಕ್ಷೇತ್ರ ಅಷ್ಟೇ ಅಲ್ಲ, ಬರೀ ಧರ್ಮ ಪ್ರಚಾರ ಮಾಡ್ತಕ್ಕಂಥ ಕ್ಷೇತ್ರ ಅಲ್ಲ. ಇದು ಶೈಕ್ಷಣಿಕವಾಗಿ ಬಹಳ ಹೆಚ್ಚು ಜನರಿಗೆ ಅವಕಾಶಗಳನ್ನು ಒದಗಿಸ್ಕೊಟ್ಟಿರ್ತಕ್ಕಂಥ ಜಿಲ್ಲೆ. ಇಂದಿನ ಸ್ವಾಮೀಜಿಯವರು ರಾಜೇಂದ್ರ ಮಹಾಸ್ವಾಮಿಗಳು ಅವರು ಸುತ್ತೂರು ಕ್ಷೇತ್ರ ಇದೆಯಲ್ಲ, ಬರೀ ಧಾರ್ಮಿಕ ಕ್ಷೇತ್ರವಾಗಿ ಇರಬಾರ್ದು ಅಂತೇಳಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಯಾಕಂತಂದ್ರೆ ಶಿಕ್ಷಣ ಎಲ್ರಿಗೂ ಸಿಗದೆ ಹೋದರೆ ಸಾಮಾಜಿಕವಾಗಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ಶಿಕ್ಷಣ ಪ್ರತಿಯೊಬ್ಬರಿಗೂ ಕೂಡ ಸಿಕ್ಕಬೇಕು. ಇವತ್ತು ಜಾತಿ ಹೋಗ್ಬೇಕು ನಿಜ, ಜಾತ್ಯತೀತ ಸಮಾಜ ನಿರ್ಮಾಣ. ಈಗ ಸುತ್ತೂರು ಮಠದಲ್ಲಿ ಎಲ್ಲ ಜಾತಿ ಮಕ್ಕಳು ಕೂಡ ವಿದ್ಯೆ ಕಲಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಜಾತಿಯ ಮಕ್ಕಳು, ಎಲ್ಲ ಧರ್ಮದ ಮಕ್ಕಳು ವಿದ್ಯೆ ಕಲಿತಕ್ಕಂಥ. ಯಾಕಂತಂದರೆ ನಾವು ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಅದು ಸಂವಿಧಾನದ ಮೂಲ ಉದ್ದೇಶ.